ಪ್ರಾಂಶುಪಾಲರು, ಜಿ ಎನ್ ಶಿವರುದ್ರಪ್ಪ ಅಂತೇಳಿ ರಿಟೈರ್ಡ್ ಹೆಡ್ ಮಾಸ್ಟ್ರು, ಶಂಕರೇಗೌಡ ಅಂತೇಳಿ retired B Ed college principal, Venkatesh ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್, ನಮ್ಮ ವಿನಯ್ ಎಲ್ಲರೊಳಗೊಂದು ಅಭಿಮಾನಿ, ಆ, ಜಯರಾಮ್, ನಾಗಪ್ಪ, ಸುರೇಶ್, ನಮ್ಮ ಲೋಕೇಶ್. ನಿಮ್ಮ ಕುರಿತು ಇಲ್ಲಿ ನಿಮ್ಮ ಮುಂದೆ ಬಂದಿರತಕ್ಕಂಥದ್ದು ಉದ್ದೇಶ ಏನಂತಂದರೆ, ಜಯಪ್ರಕಾಶ್ ಗೌಡರಿಗೆ ಮತ್ತು ನಮ್ಮ ಅವಿನಾಶ್ ನಾಗರಾಜ್ ಅವರಿಗೆ ಆ, ಪುಸ್ತಕ ಪ್ರಾಧಿಕಾರದಿಂದ ಪ್ರಶಸ್ತಿಗಳು ಬಂದಿದೆ. ಜಯಪ್ರಕಾಶ್ ಗೌಡರಿಗೆ ಕೇಸ್ನ ಪ್ರಶಸ್ತಿ ಕೂಡ ಬಂದಿದೆ. ಆ, ಆ ಇಬ್ಬರಿಗೂ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸೋಣ ಅಂತ ನಮ್ಮ ಸ್ನೇಹಿತರೆಲ್ಲ ಜೊತೆಗೂಡಿ ಒಂದು ತೀರ್ಮಾನ ತಗೊಂಡ್ವಿ. ಆ, ನಾಗರಿಕ ಅಭಿನಂದನಾ ಸಮಿತಿ ಎನ್ನುವ ಹೆಸರಿನಲ್ಲಿ ಆ ಕಾರ್ಯಕ್ರಮ ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗಿದೆ. ಆ, ಮಾಜಿ ಸಚಿವರಾದಂಥ ಪುಟ್ಟರಾಜು ಅವರು ಅಧ್ಯಕ್ಷತೆ ವಹಿಸ್ತಾರೆ, ಶ್ರೀನಿವಾಸ್ ಅವರು ಅಧ್ಯಕ್ಷತೆ ವಹಿಸ್ತಾರೆ, ಪುಟ್ಟರಾಜು ಅಭಿನಂದನೆಯನ್ನು ಮಾಡ್ತಾರೆ. ಅಭಿನಂದನಾ ನುಡಿಗಳನ್ನು ಕೆ ಟಿ ಶ್ರೀಕಂಠೇಗೌಡರು ಮಾಡ್ತಿದ್ದಾರೆ. ಆ, ಅಭಿನಂದಿತರಾಗಿ ಜಯಪ್ರಕಾಶ್ ಗೌಡರು ಮತ್ತು ನಾಗರಾಜು ಅವರು ನಮ್ಮೊಂದಿಗೆ ಇರ್ತಾರೆ. ದಯಮಾಡಿ ಈ ವಿಷಯವನ್ನು ಸಾಕಷ್ಟು ಮಂದಿಗೆ ತಲುಪಿಸುವ ದಿಶೆಯಲ್ಲಿ ನೀವೆಲ್ಲ ನಮಗೆ ನೆರವಾಗಬೇಕು ಅಂತ ಹೇಳಿ ಪ್ರಾರ್ಥಿಸ್ತೇನೆ. ಆ, ಜಯಪ್ರಕಾಶ್ ಗೌಡರ ಬಗ್ಗೆ ಹೆಚ್ಚಿಗೆ ಹೇಳುವಾಗಿಲ್ಲ. ಆ, ಮಂಡ್ಯದಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಸಂದರ್ಭದಲ್ಲಿ ಬಹಳಷ್ಟು ಕ್ರಿಯಾಶೀಲವಾಗಿ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ತುಂಬಿದ್ರು ಇನ್ನೂ ನಮ್ಮೊಂದಿಗೆ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಆ, ಅವರಿಗೆ ಜೆ ಪಿ ರಾಜರತ್ನಂ ಅವರ ಹೆಸರಿನಲ್ಲಿ ಕೊಡಮಾಡುವ ಬಹಳ ಅಪರೂಪದ ಒಂದು ಪ್ರಶಸ್ತಿ, ಕನ್ನಡ ಪರಿಚಾರಕ ಪ್ರಶಸ್ತಿ ಎನ್ನುವ ಪ್ರಶಸ್ತಿ ಬಂದಿದೆ. ಬಹಳ ಅರ್ಥಪೂರ್ಣವಾದ ಜಯಪ್ರಕಾಶ್ ಗೌಡರಿಗೆ ಹೊಂದುವಂತ ಒಂದು ಪ್ರಶಸ್ತಿ. ಆ, ನಮ್ಮ ಅವಿನಾಶ್ ನಾಗರಾಜ್ ಅವರಿಗೆ ಪುಸ್ತಕ ಸೊಗಸು ಪ್ರಶಸ್ತಿ ಬಂದಿದೆ. ಆ, ಯಾವ ಪುಸ್ತಕಕ್ಕೆ ಅಂದ್ರೆ ಕರ್ನಾಟಕ ಸಂಘವೇ ಪ್ರಕಟಿಸಿದಂತ ಮತ್ತೆ ಮತ್ತೆ ಶಂಕರೇಗೌಡ ಅನ್ನೋ ಪುಸ್ತಕಕ್ಕೆ ಆ, ಪುಸ್ತಕ ಸೊಗಸು ಪ್ರಶಸ್ತಿಯನ್ನ ಪುಸ್ತಕ ಪ್ರಾಧಿಕಾರ ಕೊಟ್ಟಿದೆ. ಅವಿನಾಶ್ ನಾಗರಾಜ್ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ. ನಮ್ಮ ಸಾಹಿತ್ಯ ಸಾಂಸ್ಕೃತಿಕ ಲೋಕದಲ್ಲಿ ಆ, ಮೂಲತಃ ವೃತ್ತಿಯಲ್ಲಿ ಮುದ್ರಣಕಾರರಾದರೂ ಕೂಡ ಆ, ಎಲ್ರಿಗೂ ಸ್ಪಂದಿಸ್ತಾ ಬಹಳ ಮುದ್ರಣವೂ ಒಂದು ಕಲಾತ್ಮಕವಾದದ್ದು ಅಂತ ಮಂಡ್ಯಕ್ಕೆ ತೋರಿಸ್ಕೊಟ್ಟವರಲ್ಲಿ ಅವಿನಾಶ್ ನಾಗರಾಜ್ ಬಹಳ ಪ್ರಮುಖವಾದವರು ಅಂತ ಹೇಳಿ ನಾನು ಭಾವಿಸ್ತೇನೆ. ಆ, ಹಾಗಾಗಿ ಅವರಿಬ್ಬರನ್ನು ಎಲ್ಲ ಸ್ನೇಹಿತರ ಜೊತೆಗೂಡಿ ನಿಮ್ಮನ್ನು ಒಳಗೊಂಡಂತೆ ಒಂದು ಅಭಿನಂದನೆಯನ್ನು ಮಾಡ್ತಾ ಇದ್ದೇನೆ. ಆ, ದಯಮಾಡಿ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಆದರಣೀಯವಾಗಿ ಸ್ವಾಗತಿಸ್ತೇನೆ. ಆ, ನಮ್ಮ ವಿನಯ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ತೆ. ಇದು ನಾಗರಿಕ ಅಭಿನಂದನಾ ಸಮಿತಿ ಮಂಡ್ಯ ಪರವಾಗಿ ನಮ್ಮ ಜಯಪ್ರಕಾಶ್ ಗೌಡರಿಗೆ ಅಭಿನಂದನಾ ಸಮಾರಂಭನ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಹಿರಿಯರು ಎಪ್ಪತ್ತೇಳು ಎಪ್ಪತ್ತೆಂಟನ ಆಸ್ಪಾಸ್ನಲ್ಲಿ ಕ್ರಿಯಾಶೀಲ ಯುವಕರನ್ನ ನಾಚಿಸುವ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ನಾನು ಅವ್ರನ್ನ ಭಾಳ ಹತ್ರದಲ್ಲಿ ನೋಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಎಂಟು ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ ಹನ್ನೊಂದು ಗಂಟೆ ತನಕ ಅಥವಾ ಮಲಗೋ ತನಕ ಅವ್ರಿಗೆ ಇಡೀ ಜೀವನ ಬರೀ ಸಾಹಿತ್ಯದಲ್ಲಿ, ಸಾಹಿತ್ಯದ ಆಸಕ್ತಿಗೆ ಅಥವಾ ಭವನ ಕಟ್ಟೋದ್ರಲ್ಲಿ ಅಥವಾ ಈ ಆಸಕ್ತಿಯಲ್ಲಿ ಅವರು ಮುನ್ನಡೀತಾ ಇದ್ದಾರೆ. ಆಗ ನಾವೆಲ್ಲ ಮನಸ್ಪೂರ್ವಕವಾಗಿ ಮತ್ತು ಶ್ರದ್ಧೆ ಭಕ್ತಿಯಿಂದ ನಾವು ಅವ್ರಿಗೆ ಒಂದು ಆ, ಅಭಿನಂದನಾ ಸಮಾರಂಭನ ಇಟ್ಕೊಂಡಿದ್ದೀವಿ. ದಯವಿಟ್ಟು ಈ ಅಭಿನಂದನಾ ಸಮಾರಂಭಕ್ಕೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸೇರಬೇಕು. ಯಾಕಂದರೆ ನಾವು ಆ, ದೊಡ್ಡ ವ್ಯಕ್ತಿಗೆ ಸನ್ಮಾನ ಮಾಡಿದಾಗ ನಾವು ಎಷ್ಟು ಜನ ಬಂದು ಅಲ್ಲಿ ನಾವು ಅವ್ರಿಗೆ ಸನ್ಮಾನಿಸ್ತೀವೋ ಅಥವಾ ಅಭಿನಂದಿಸ್ತೀವೋ, ಆಗ ಬೇರೆಯವ್ರಿಗೂ ಏನೋ ಒಂದು ಮಾಡಬೇಕು ಅಂತ ಒಂದು ಆತ್ಮಸ್ಥೈರ್ಯ ಅಥವಾ ಸ್ಫೂರ್ತಿ ಸಿಗ್ತದೆ. ಸೊ ಹಾಗಾಗಿ ನಿಮ್ಮೆಲ್ಲರೂ ನಾನು ಆ, ವಿನಯಪೂರ್ವಕವಾಗಿ ಕೇಳ್ಕೊಳ್ಳೋದೇನೆಂದರೆ, ನೀವೆಲ್ಲರೂ ಸಾಧ್ಯವಾದಷ್ಟು ಈ ವಿಷಯನ ರೀಚ್ ಮಾಡಿಸಿ ಜನ.